ಹಲೋ ಗಾಯ್ಸ್, ಇದು ನನ್ನ Varkala Day 1 journey ಆಗಿರುತ್ತೆ. ಸೊ ಸಕ್ಸಸ್ಫುಲಿ 14 ಅವರ್ಸ್ ಜರ್ನಿಯಿಂದ ನಾವು ವರ್ಕಲ ಶಿವಗಿರಿ ಸ್ಟೇಷನ್ನ ರೀಚ್ ಆದ್ವಿ. ಸೊ ಅಲ್ಲಿಂದ ನಾವು ಕ್ಯಾಬ್ ಬುಕ್ ಮಾಡಿದ್ವಿ. ಅವರು ಇನ್ ಟೈಮಿಗೆ ಬಂದು ನಮ್ಮನ್ನ ಪಿಕ್ ಮಾಡಿದರು. ಸೊ ಆಲ್ರೆಡಿ ಟೈಮ್ ಆಗಿದ್ದರಿಂದ ನಾವು ಹೋಗ್ತಾನೆ ನಮ್ಮ ಡಿನ್ನರ್ನ, I mean ಬ್ರೇಕ್ಫಾಸ್ಟ್ನ ಮುಗಿಸ್ಕೊಂಡು ಹೋಗೋಣ ಅಂತ ಹೋಗ್ತಾ ಇದ್ವಿ. So finally we reached our resorts. ಎಷ್ಟು ಚೆನ್ನಾಗಿತ್ತು ಅಂತಂದರೆ ಸೀರಿಯಸ್ಲಿ ಮೈಂಡ್ ಬ್ಲೋಯಿಂಗ್ ಆಗಿತ್ತು. ನಾನಂತೂ ಆ ಒಂದು ವ್ಯೂ, ಆ್ಯಕ್ಚುಲಿ ನಾವು ಬುಕ್ ಮಾಡಿದಂಥ ರೆಸಾರ್ಟ್ ಬಂದು ಪಕ್ಕದಲ್ಲೇ ಬೀಚ್ ವ್ಯೂ ಇತ್ತು. It's a calm and peace beach ಆಗಿತ್ತು. ಸೊ ಅಲ್ಲಿ ತುಂಬ ಜನ ಜಂಗುಳಿ ಇರಲಿಲ್ಲ. ಸೊ ಪಕ್ಕದಲ್ಲೇ ನಮ್ಮ ರೆಸಾರ್ಟು ನೀವು ನೋಡ್ತಾ ಇರ್ಬೋದು, ಅದೇ ನಮ್ಮ ರೂಮ್ ಆಗಿತ್ತು. ವಿತ್ ಪೂಲ್ ಇತ್ತು. ರಿಯಲಿ ಆಸಮ್ ಆಗಿತ್ತು ಜರ್ನಿ. ಸೊ ನಮ್ಮ ರೂಮ್ನ ತೋರಿಸ್ತೀನಿ ಬನ್ನಿ. ಸೊ ಇದೇ ನಾವು ಬುಕ್ ಮಾಡಿದಂಥ ರೂಮು, ಪುರವಿಡಾ resort. So it's an 3 girls stay ಆಗಿದಂಥ room ಇದು. ಮೂರು ಜನಕ್ಕೆ ಕಂಜೆಸ್ಟೆಡ್ ಆಗುತ್ತೆ ಅಂತ ಅಂದ್ಕೊಂಡಿದ್ವಿ. ಸೀರಿಯಸ್ಲಿ ಸಖತ್ತಾಗಿತ್ತು, ತುಂಬ ಚೆನ್ನಾಗಿ ಅಡ್ಜಸ್ಟ್ ಆಯಿತು. ಎಸ್ಪೆಷಲಿ ನಾನು ಎಲ್ಲೇ ಹೋದರೂ ಕೂಡ ವಾಶ್ರೂಮ್ಗೆ ಜಾಸ್ತಿ ಪ್ರಿಫರೆನ್ಸ್ನ ಕೊಡ್ತೀನಿ. ಸೊ ವಾಶ್ರೂಮ್ ಕೂಡ ಸಿಕ್ಕಾಪಟ್ಟೆ ಹೈಜೀನ್ ಆಗಿತ್ತು, ಚೆನ್ನಾಗಿತ್ತು. ನಾವು ಲೈಕ್ ಕೇರಳದಲ್ಲಿ ಫಸ್ಟ್ ಟೈಮ್ ಈ ಥರದೊಂದು ಲೈಕ್ ಹೈ ರೆಸಾರ್ಟಲ್ಲಿ ಇದ್ದಿದ್ದಂತಹ ಎಕ್ಸ್ಪೀರಿಯನ್ಸು ತುಂಬ ಚೆನ್ನಾಗಿತ್ತು. ನಮ್ಮ ರೂಮ್ ಪಕ್ಕದಲ್ಲೇ ಕೂಡ ಬ್ಯೂಟಿಫುಲ್ ಆದಂಥ ವ್ಯೂ ಎಲ್ಲ ಇದ್ದಿದ್ದ ಕಾರಣದಿಂದ ನಮಗೆ ಸ್ವಲ್ಪ ಕಾಸ್ಟ್ ಸ್ವಲ್ಪ ಜಾಸ್ತಿನೇ ಬಿತ್ತು. ಸೊ ಟೈಮ್ ಆಗಿದ್ದರಿಂದ ಓಕೆ ಅಂತ ರೆಡಿ ಆಗ್ತಾ ಇದ್ದೀನಿ. ಸೊ ಜರ್ನಿ ಮಾಡಿದ್ರಿಂದ ಫೇಸ್ ಸ್ವಲ್ಪ ಡ್ರಲ್ ಆಗಿತ್ತು ಅಂತ ಹೇಳಿ ಸ್ವಲ್ಪ ಮಾಸ್ಕ್ ಎಲ್ಲ ಹಾಕೊಳ್ತಾ ಇದ್ದೆ. ಸೊ ಇದೇ ನೋಡಿ ನಾನು ಇವತ್ತು ಹಾಕೊಳ್ತಾ ಇರೋಂಥ outfit, skirts with white top. I brought this outfit from Myntra. So ಇದು ನನಗೆ ಅರೌಂಡ್ 1500 ಸಮಥಿಂಗ್ ಆಯಿತು. ಸೊ ಎಲ್ಲ ರೆಡಿಯಾಗಿ ಪೂರಾ ರೆಸಾರ್ಟ್ನೆಲ್ಲ ನಾನು ಸುತ್ತಾಕೋಣ ಅಂತ ಹೋದೆ. ಸೊ ನಿಜವಾಗ್ಲೂ ಎಕ್ಸ್ಪೀರಿಯನ್ಸ್ ಎಷ್ಟು ಚೆನ್ನಾಗಿತ್ತು ಅಂತ ಹೇಳಿದ್ರೆ, ಸೀರಿಯಸ್ಲಿ ಇಯರ್ ಎಂಡಲ್ಲಿ ನನಗೆ ಈ ಥರದೊಂದು ಅಮೇಝಿಂಗ್ ಎಕ್ಸ್ಪೀರಿಯನ್ಸ್ ಸಿಗುತ್ತೆ ಅಂತ I haven't imagine. ತುಂಬ ಚೆನ್ನಾಗಿ ಚಿಲ್ ಮಾಡ್ತಾ ಇದ್ದೆ. ಸೊ ಪಕ್ಕದಲ್ಲೇ ಕೂಡ ಡಿಫ್ರೆಂಟ್ ಕೈಂಡ್ಸ್ ಆಫ್ games ಎಲ್ಲ ನಡೀತಾ ಇತ್ತು. ಬಟ್ ಅದನ್ನೆಲ್ಲ ಆಡೋದಕ್ಕೆ ನಮಗೆ ಟೈಮ್ ಇರಲಿಲ್ಲ. But we enjoyed a lot. ನಾನು ಮತ್ತು ನನ್ನ ಫ್ರೆಂಡ್ಸ್ ಎಲ್ಲರೂ ಕೂಡ ಸಖತ್ ಎಂಜಾಯ್ ಮಾಡ್ತಾ ಇದ್ವಿ. ಫೋಟೋ ವೀಡಿಯೋಸ್ ಕ್ಲಿಕ್ ಮಾಡ್ಕೊಳ್ಳೋದಾಗಿರ್ಬೋದು. ಸೊ ಎಸ್ಪೆಷಲಿ ಇದು ಒಂದು ಮೇನ್ ರೀಸನ್ ನಮಗೆ ಬೀಚ್, ನಮ್ಮ ರೆಸಾರ್ಟ್ ಪಕ್ಕ ಬೀಚ್ ವ್ಯೂ ಇದ್ದಿದ್ದು. ಸೊ ಇದರಿಂದ ನಮಗೆ ಒಂದು ಒಳ್ಳೆ ಎಕ್ಸ್ಪೀರಿಯನ್ಸ್ ಸಿಗ್ತಿತ್ತು, ಪೀಸ್ ಆಫ್ ಮೈಂಡ್ ಇತ್ತು. ನಾನಂತೂ ಈ ಒಂದು ಎಸ್ಪೆಷಲಿ ಈ ಒಂದು ಪ್ಲೇಸಲ್ಲಿ ತುಂಬ ಜಾಸ್ತಿ ಟೈಮ್ ಸ್ಪೆಂಡ್ ಮಾಡಿದೆ. ಹೇಳಬೇಕು ಅಂತಂದರೆ ವರ್ಷ ಪೂರ್ತಿ ಕೆಲಸ ಮಾಡಿ ಈ ಥರದ್ದೊಂದು ಬ್ರೇಕ್ ತೊಗೊಂಡು ನೇಚರ್ ಜೊತೆ ಟೈಮ್ ಸ್ಪೆಂಡ್ ಮಾಡೋದು ಸೀರಿಯಸ್ಲಿ ಒಂದು ಅದ್ಭುತ ಅಂತ ಹೇಳ್ಬೋದು. ಎಲ್ಲರೂ ಕೂಡ ಇದನ್ನು ಟ್ರೈ ಮಾಡಲೇಬೇಕು ಅನ್ನೋದು ನನ್ನ ಒಂದು ಇಂಟೆನ್ಷನ್ನು. ಈ ರೆಸಾರ್ಟಿನ ವಿಶೇಷ ಏನಪ್ಪ ಅಂತಂದರೆ ಇದರಲ್ಲಿ ಎಲ್ಲ ಕೂಡ ಇನ್ವಾಲ್ವ್ ಆಗಿತ್ತು. ನಮಗೆ ಬ್ರೇಕ್ಫಾಸ್ಟ್ ಒಂದು ಕಾಂಪ್ಲಿಮೆಂಟ್ರಿ ಸಿಕ್ಕಿತ್ತು. Apart from that nothing is there. And especially ನಾವು ಇದನ್ನು ಬುಕ್ ಮಾಡಿದಂಥ ರೀಸನ್ ಬಂದು ನಮಗೆ ನೇಚರ್ ಫ್ರೆಂಡ್ಲಿ ಆಗಿರಬೇಕು. ಸನ್ಸೆಟ್ ಅಂತೂ ನೋಡೋದಕ್ಕೆ ತುಂಬ ಚೆನ್ನಾಗಿತ್ತು. ಅದನ್ನು ನಾವಂತೂ ಸಖತ್ ಎಂಜಾಯ್ ಮಾಡಿದ್ವಿ. ಸೊ ಫೈನಲಿ ನಾನು ಒಂದಷ್ಟು ಫನ್ನಿ ವಿಡಿಯೋಸ್ ಎಲ್ಲ ಮಾಡ್ಕೋತಾ ಇದ್ದೆ, ಲೈಕ್ ಸ್ವಲ್ಪ ರೀಲ್ಸ್ ಅದು ಇದು ಎಲ್ಲ ಮಾಡ್ತಾ ಇದ್ದೆ. ಸೊ ಅದನ್ನೆಲ್ಲ ನಾನು ನನ್ನ ಇನ್ಸ್ಟಾಗ್ರಾಮ್ ಐಡಿಯಲ್ಲಿ ಮೆನ್ಷನ್ ಮಾಡಿದ್ದೀನಿ. If anyone interested, go and check my Instagram page. Pool ಇದ್ದಿದ್ದರಿಂದ ಸ್ವಲ್ಪ ಪೀಸಾಗಿತ್ತು. ಸೊ ಫುಲ್ಲು ಕಾಮ್ ಆ್ಯಂಡ್ ಚೆನ್ನಾಗಿತ್ತು. ಎಸ್ಪೆಷಲಿ ನನಗೆ ಈ ಸನ್ಸೆಟ್ನಂತೂ ನಾನಂತೂ ಸಿಕ್ಕಾಪಟ್ಟೆ ಎಂಜಾಯ್ ಮಾಡಿದೆ. So thank.